ಹರೇ ಶ್ರೀನಿವಾಸ. ಮಂಗಳ ಗೌರಿಯೇ ಮಂಜುಳ ಭಾಷಿಣಿ, ಮಂಗಳ ಪಾಡುವೆ ಜಯವೆಂದು ಜಯ ಜಯವೆಂದು. ಶರಣು ಶರಣು ಎನ್ನುವೆ ದೇವಿ, ಶರಣರ ಪೊರೆವಳೆ ಹರನರ್ಧಾಂಗಿ. ವರಗಳ ನೀಡೆಂದು ಕೋರುವೆ ದೇವಿ, ಹರಿಯ ಪದಕಮಲ ಭೃಂಗಳೇ ನಿನಗೆ. ಮಂಗಳ ಗೌರಿಯೇ ಮಂಜುಳ ಭಾಷಿಣಿ, ಮಂಗಳ ಪಾಡುವೆ ಜಯವೆಂದು ಜಯ ಜಯವೆಂದು. ಅರಿಶಿನ ಕುಂಕುಮ ಗಂಧ ಕಸ್ತೂರಿ ಮೊರಗು ಮಲ್ಲಿಗೆ ಜಾಜಿ ಅರ್ಪಿಸುವೆ ಅರ್ಪಿಸುವೆ, ಹರುಷದಿ ಕರೆಯುವೆ ಬಾರೆನಿ ಮನೆಗೆ, ಹರಿಯನು ಹೃದಯದಿ ತೋರೆಂದು ಬೇಡುವೆ. ಮಂಗಳ ಗೌರಿಯೇ ಮಂಜುಳ ಭಾಷಿಣಿ. ಕೃತ್ತಿವಾಸನ ರಾಣಿ ನಿನ್ನುತ್ತಮ ಪದಗಳ ಭೃತ್ಯಳು ನಾನೆಂದು ಪೇಳುವೆನು. ಭಕ್ತಿ ಜ್ಞಾನ ವೈರಾಗ್ಯವ ನೀಡೆಂದು ಹಸ್ತವ ಮುಗಿವೆ ಶ್ರೀ ವಿಠಲನ ಭಗಿನಿ. ಮಂಗಳ ಗೌರಿಯೇ ಮಂಜುಳ ಭಾಷಿಣಿ, ಮಂಗಳ ಪಾಡುವೆ ಜಯವೆಂದು ಜಯ ಜಯವೆಂದು ಜಯ ಜಯವೆಂದು. ಹರೇ ಶ್ರೀನಿವಾಸ.